mangalore ನಗರ ದಕ್ಷಿಣ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ ರಸ್ತೆ, ಚರಂಡಿ, ರಾಜಕಾಲುವೆ, ತಡೆಗೋಡೆಗಳು ಹಾಳಾಗಿದ್ದು ಸಾರ್ವಜನಿಕರಿಗೆ ತೀವ್ರ ತೊಂದರೆಯಾಗುತ್ತಿದೆ. ಇವೆಲ್ಲದರ ಪುನರ್ ನಿರ್ಮಾಣಕ್ಕಾಗಿ ತುರ್ತು ಕಾಮಗಾರಿ ಅಗತ್ಯವಿದ್ದು ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೂಡಲೇ ವಿಶೇಷ ಅನುದಾನ ಬಿಡುಗಡೆ ಮಾಡಬೇಕೆಂದು ಶಾಸಕ ವೇದವ್ಯಾಸ್ ಕಾಮತ್ ಅಧಿವೇಶನದಲ್ಲಿ ಆಗ್ರಹಿಸಿದ್ದಾರೆ. ಪ್ರಾಕೃತಿಕ ವಿಕೋಪದಿಂದಾಗಿರುವ ಹಾನಿಗೆ ಕಳೆದೆರಡು ವರ್ಷಗಳಿಂದ ರಾಜ್ಯ ಸರ್ಕಾರ ಯಾವುದೇ ವಿಶೇಷ ಅನುದಾನ ಬಿಡುಗಡೆಗೊಳಿಸಿಲ್ಲ. ಎಲ್ಲವೂ ಕೇವಲ ಹಾಳೆಗಳಲ್ಲಿ ಇವೆ ವಿನಃ ಕಾರ್ಯರೂಪಕ್ಕೆ ಬಂದಿಲ್ಲ. ಇದೊಂಥರ ಕನ್ನಡಿಯೊಳಗಿನ ಗಂಟಾಗಿದೆ. ಮೊದಲನೇ ಅವಧಿಯ ಮಹಾತ್ಮ ಗಾಂಧಿನಗರ ವಿಕಾಸ ಯೋಜನೆಯಲ್ಲಿ ಅರ್ಧದಷ್ಟು ಕೆಲಸ ಆಗಿತ್ತು. ಈ ಸರ್ಕಾರ ಬಂದ ನಂತರ ಅದಕ್ಕೆ ತಡೆ ನೀಡಿದ್ರಿಂದ ಉಳಿದ ಕಾಮಗಾರಿಗಳು ಬಾಕಿಯಾಗಿವೆ. ಪ್ರಸ್ತುತ ಪಾಲಿಕೆಯಲ್ಲಿ ಬಜೆಟ್ ಕೊರತೆಯಾಗಿದ್ದು ಪರಿಹಾರ ಕಾರ್ಯ, ಅಭಿವೃದ್ಧಿ ಕಾರ್ಯಕ್ಕೂ ದುಡ್ಡಿಲ್ಲ. ಗುತ್ತಿಗೆದಾರರಿಗೆ ಇನ್ನೂರು ಕೋಟಿಗೂ ಅಧಿಕ ಪಾವತಿ ಬಾಕಿ ಇದ್ದು ಎಲ್ಲ ಕಾಮಗಾರಿಗಳು ಸ್ಥಗಿತಗೊಂಡು ಜನಸಾಮಾನ್ಯರು ತೊಂದರೆ ಅನುಭವಿಸುತ್ತಿದ್ದಾರೆ. mangalore ನಗರ ದಕ್ಷಿಣವು ಭೌಗೋಳಿಕವಾಗಿ ಎತ್ತರ ತಗ್ಗು ಇರುವಂತಹ ಕ್ಷೇತ್ರ. ಇಲ್ಲಿ ದೊಡ್ಡ ದೊಡ್ಡ ನದಿಗಳು, ರಾಜಕಾಲುವೆಗಳಿದ್ದು ತೀವ್ರ ಮಳೆಯಿಂದಾಗಿ ಮನೆಗಳಿಗೆ ನೀರು ನುಗ್ಗಿದೆ. ಕೆಲವೆಡೆ ಗುಡ್ಡಗಳು ಕುಸಿದು ಮನೆಗಳಿಗೆ ಹಾನಿಯಾಗಿದ್ದು ಅವರಿಗೆ ಪಾಲಿಕೆಯಿಂದಾಗಲಿ ಪ್ರಾಕೃತಿಕ ವಿಕೋಪದಡಿಯಾಗಲಿ ಪರಿಹಾರ ಸಿಗೋದಿಲ್ಲ. ಹಿಂದೆ ಬಿಜೆಪಿ ಸರ್ಕಾರ ಇದ್ದ ಇಂತಹ ಸಂದರ್ಭಗಳಲ್ಲಿ ಕ್ಷೇತ್ರಕ್ಕೆ ಮೊಟ್ಟ ಮೊದಲ ಬಾರಿಗೆ ಗುಡ್ಡ ಕುಸಿತಕ್ಕೆ ನಲವತ್ತ ಐದು ಕೋಟಿ ರೂಪಾಯಿ, ರಾಜಕಾಲುವೆ ದುರಸ್ತಿಗೆ ಎಂಬತ್ತ ಐದು ಕೋಟಿ ಸೇರಿದಂತೆ ಪಿಡಬ್ಲ್ಯೂಡಿ ಇಲಾಖೆಯಿಂದಲೂ ಅನುದಾನ ಲಭಿಸಿತ್ತು. ಈಗಿನ ಕಾಂಗ್ರೆಸ್ ಸರ್ಕಾರ ಇಂತಹ ಪ್ರಕರಣಗಳಲ್ಲಿ ಪರಿಹಾರ ನೀಡಲು ಸಾಧ್ಯವಿಲ್ಲ ಎನ್ನುತ್ತಿದೆ ಎಂದು ಕಾಮತ್ ಹೇಳಿದ್ದಾರೆ.
mangalore ಮಹಾನಗರ ಪಾಲಿಕೆ ಅಂತ ಹೇಳಿದ್ರೆ ನಂದು ಹಂಡ್ರೆಡ್ ಪರ್ಸೆಂಟ್ ನಗರ ಭಾಗ, ಅದರಲ್ಲಿ ಕೂಡ mangalore ಎತ್ತರ ತಗ್ಗು ಪ್ರದೇಶ ತಮ್ಗೆ ಗೊತ್ತಿದೆ. ನನ್ನ ಕ್ಷೇತ್ರಕ್ಕೆ ಸರಿಸುಮಾರು ಇಪ್ಪತ್ತಿಪ್ಪತ್ತೆರಡು ಕಿಲೋಮೀಟರ್ ನದಿ ಬರುತ್ತೆ, ಅದರ ಒಟ್ಟಿಗೆ ಸರಿಸುಮಾರು ನೂರ ಎಪ್ಪತ್ತೈದು ಕಿಲೋಮೀಟರ್ ರಾಜಕಾಲುವೆಗಳು ಬರುತ್ತೆ. ನಾನು ಕೇಳುವಂಥದ್ದು, ಈಗ ಮೊನ್ನೆ ಎರಡು ವರ್ಷ ಕೂಡ ಪ್ರಕೃತಿ ವಿಕೋಪದಲ್ಲಿ ಆದಂಥ ಯಾವುದೇ ಹಾನಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಎರಡು ಕಾಲು ವರ್ಷದಲ್ಲಿ. ಈಗ ಎರಡು ವರ್ಷದಲ್ಲಿ ಬರಲ್ಲ ಅಂತೇಳಿ ಈಗ ಪುನರಪಿ ಪ್ರಸ್ತಾವನೆ ಸಲ್ಲಿಸ ಸಲ್ಲಿಸಲಾಗಿದೆ. ಅವ್ರು ಹೇಳ್ತಾರೆ ಫೈನಾನ್ಸಿಗೆ ಹೋಗಿ ನೋಡ್ತೀನಿ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗ ಮಹಾನಗರ ಪಾಲಿಕೆ ಆದಾಯ ಈಗಾಗಲೇ ಮೈನಸ್ ಬಜೆಟ್ನಲ್ಲಿದೆ. ಸರಿಸುಮಾರು ಇನ್ನೂರು ಕೋಟಿಗೂ ಅಧಿಕ ಪೇಮೆಂಟ್ಗಳು ಹೊರಗಡೆ ಕಾಂಟ್ರಾಕ್ಟ್ ಕೊಡ್ಲಿಕ್ಕಿದ್ದು ಯಾವುದೇ ಕಾಂಟ್ರಾಕ್ಟರ್ ಕಾಮಗಾರಿ ಮಾಡದಂತ ಪರಿಸ್ಥಿತಿಯಲ್ಲಿ ಪ್ರಸ್ತುತ ಮಹಾನಗರ ಪಾಲಿಕೆ ಪರಿಸ್ಥಿತಿ ಇದೆ. ನಾನು ಹೇಳುವಂಥದ್ದು, ಅವರಿಗೆ ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಅಂತ ಹೇಳಿದ್ರು, ಅದರಲ್ಲಿ ಕೂಡ ರಾಜ್ಯ ಸರ್ಕಾರದ ಶೇರ್ ಎಷ್ಟು? ಅವರು ಬಹಳ ಸುಂದರವಾಗಿ ಮಹಾತ್ಮ ಗಾಂಧಿ ಯೋಜನೆ ನಗರ ವಿಕಾಸ ಕೇವಲ mangalore ಇಗೆ ಕೊಟ್ಟಿದ್ದಾರೆ ಅಂತ ಹೇಳುವಂಥ ಬಿಜೆಪಿ ಶಾಸಕರು ಅಂತ ಹೇಳಿಲ್ಲ, ಎಲ್ಲಾ ಮಹಾನಗರ ಪಾಲಿಕೆಗೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದ್ರಲ್ಲಿ ಕತೆ ಗೊತ್ತಾ ನಿಮ್ಗೆ? ಆ ಕಥೆಯನ್ನು ಕೇಳಿದ್ರೆ ಲೈಫ್ ಲಾಂಗ್ ಅದು ಕತೆ ಸಂಪೂರ್ಣ ಆಗಲ್ಲ.
ಬೇಡ, ಸಬ್ಜೆಕ್ಟ್ ಬೇಡ.
ಒಂದೇ ನಿಮಿಷ ಹೇಳ್ತೇನೆ ಸರ್. mangalore ಮಹಾನಗರ ಪಾಲಿಕೆಯಲ್ಲಿ ಇನ್ನೂರು ಕೋಟಿಗೂ ಅಧಿಕ ಮೈನಸ್ ಬಜೆಟ್ ನಲ್ಲಿದೆ. ಈ ಮಹಾತ್ಮ ಗಾಂಧಿ ನಗರ ವಿಕಾಸ ನೂರ ಅರವತ್ತೈದು ಕೋಟಿಗೆ ರಾಜ್ಯ ಸರ್ಕಾರದ ಶೇರ್ ಎಷ್ಟು, ಮಹಾನಗರ ಪಾಲಿಕೆ ಶೇರ್ ಎಷ್ಟು? ಮಹಾನಗರ ಪಾಲಿಕೆ ಶೇರ್ ಹಾಕಬೇಕು. ಅದರ ನಂತರ.